ಫ್ರೆಂಡ್ಸ್, ಇಂದಿನ ಬೆಳ್ಳುಳ್ಳಿ ರೇಟ್ ನೋಡೋಣ ಬನ್ನಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ಏನು ರೇಟ್ ಐತಿ, आज का दिन में क्या है लहसुन का रेट बताएंगे आपको। आ जाओ, जल्दी देखेंगे। ಈ ವಿಡಿಯೋ ಪೂರ್ತಿ देखो आप लोग. ವಿಡಿಯೋ ಪೂರ್ತಿ ನೋಡಿ. 4000 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಚಿಕ್ಕದು, ಬುಕ್ಣ ತೊಡ ತುಂಡು ತುಂಡು ಆಗಿದ್ದು, ಕಮ್ಮಿ ರೇಟ್ ಲಾಸ್ಟ್ ಅಂದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 5500 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟ್ ಅಂತ ಅನ್ಬೋದು. ಇಂದಿನ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ರೇಟ್, ಲಸುನ್ ಕಾ ರೇಟ್ 6000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಬೇಕಾದರೆ 50 ಕೆಜಿ ಭೀ ಸಿಗ್ತಾವ. ತಾವೆಲ್ಲರೂ ಬಂದು ಕೊಂಡ್ಕೊಂಡು ಮಾರಾಟ ಮಾಡ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 8000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 8500 ರೂಪಾಯಿಗೆ ಟಾಪ್ ರೇಟು ಬೆಳ್ಳುಳ್ಳಿ ರೇಟ್ ಇಂದಿನ ಮಾರುಕಟ್ಟೆಯಲ್ಲಿ ಇದಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you.